ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಬಹಳ ದಿನಗಳ ನಂತರ ನರೇಂದ್ರ ಮೋದಿಯವರು, ದೇಶದ ಪ್ರಧಾನಮಂತ್ರಿಯಾಗಿರುವ ನರೇಂದ್ರ ಮೋದಿಯವರು ರಾತ್ರಿ ಎಂಟು ಗಂಟೆಗೆ ದೇಶವನ್ನು ಉದ್ದೇಶಿಸಿ ಮಾತನಾಡ್ತಾರೆ ಅನ್ನುವಂತಹ ಸುದ್ದಿ ಇವತ್ತು ಬಂತು. ಸೊ ಸಂಜೆಯಿಂದ ಎಲ್ಲರೂ ಸಹ ಕುತೂಹಲವಾಗಿ ಕಾಯ್ತಾನೆ ಇದ್ರು. ಯಾಕೆಂದರೆ ಇತ್ತೀಚಿನ ಘಟನೆಗಳ ಬಗ್ಗೆ ಅವರು ಮಾತಾಡ್ತಾರೆ ಅಂತ. ಪಹಲ್ಗಾಮ್ ಆಯಿತು, ಅನಂತರ ಆಪರೇಷನ್ ಸಿಂಧೂರ್ ಆಯಿತು, ಪಾಕಿಸ್ತಾನದೊಂದಿಗೆ ಸಂಘರ್ಷ ಆಯಿತು, ಅದರ ಒಟ್ಟಿಗೇನೆ ಸೀಸ್ ಫೈರ್ ಸಹ ಆಯಿತು, ಯುದ್ಧ ವಿರಾಮ ಆಯಿತು. ಸೊ ಈ ವಿಚಾರಗಳನ್ನೇ ಹೇಳ್ತಾರೆ ಅನ್ನೋದು ಎಲ್ರಿಗೂ ಖಾತರಿ ಇತ್ತು. ಯಾವ ವಿಚಾರ ಅನ್ನುವಂತಹ ಕುತೂಹಲ ಅಂತೂ ಇರಲಿಲ್ಲ. ಆದರೆ ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ಕುತೂಹಲ ಇತ್ತು, ನನಗಂತೂ ಇತ್ತು. ಯಾಕೆಂದರೆ ಮುಖ್ಯವಾದಂತಹ ಪ್ರಶ್ನೆಗಳಿಗೆ ಅವರು ಪ್ರೆಸ್ ಕಾನ್ಫರೆನ್ಸು ನಡೆಸೋದಿಲ್ಲ, ಈ ಕಡೆ ಆಲ್ ಪಾರ್ಟಿ ಮೀಟಿಂಗಿಗೂ ಅಟೆಂಡ್ ಆಗೋದಿಲ್ಲ, ಸ್ಪೆಷಲ್ ಸೆಷನ್ ಕರೀರಿ ಪಾರ್ಲಿಮೆಂಟ್ದು ಅಂದರೆ ಅದನ್ನೂ ಮಾಡ್ತಿಲ್ಲ. ಸೊ ಎಲ್ಲೆಯೂ ಸಹ ಹೇಳ್ತಿಲ್ವಲ್ಲ, ಇದೊಂದು ಮಾರ್ಗ ಉಳ್ಕೊಂಡಿರೋದು. ಈಗ ದೇಶವನ್ನು ಉದ್ದೇಶಿಸಿ ಮಾತಾಡಬೇಕು, ಇಲ್ಲ ಮನ್ ಕಿ ಬಾತಲ್ಲಿ ಮಾತಾಡಬೇಕು. ದೇಶವನ್ನು ಉದ್ದೇಶಿಸಿ ಇವತ್ತು ಭಾಷಣ ಮಾಡ್ತಿದ್ದಾರೆ. ಸೊ ಆ ಎಲ್ಲ ನಮ್ಮ ಅನುಮಾನಗಳು, ಪ್ರಶ್ನೆಗಳೇನಿದೆ ಅವುಗಳಿಗೆ ಉತ್ತರ ಬರುತ್ತೆ ಅಂತ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಆ ಯಾವುದಕ್ಕೂ ಸಹ ಉತ್ತರ ಬರಲಿಲ್ಲ. ಇವತ್ತು ಮೋದಿಯವರು ಅಕ್ಷರ ಸಹ ಮಾಡಿದ್ದು ನ್ಯೂಸ್ ರೀಡಿಂಗ್ ಅಷ್ಟೇ, ವಾರ್ತೆಗಳನ್ನು ಓದಿ ಹೋದರು. ಅವರು ಹೇಳಿದ ಎಲ್ಲ ವಿಚಾರಗಳು ಮಾಧ್ಯಮಗಳಲ್ಲಿ ಆಲ್ರೆಡಿ ಬಂದಿರುವಂತಹ ವಿಚಾರನೇ. ಪ್ರತಿದಿನ ಸೇನೆ ಪತ್ರಿಕಾಗೋಷ್ಠಿ ನಡೆಸಿ ಕೊಡ್ತಾ ಇರುವಂತಹ ಮಾಹಿತಿನೇ. ಆದರೆ ಮುಖ್ಯವಾಗಿ ಸರ್ಕಾರ ತಿಳಿಸಬೇಕಾಗಿದ್ದ ವಿಚಾರಗಳನ್ನು ತಿಳಿಸಿಲ್ಲ. ಏನದು ಅವರು ಹೇಳಿದ್ದೇನು ಅಂತ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಆನಂತರ ಯಾವ ವಿಚಾರಗಳನ್ನು ಅವರು ಹೇಳಬೇಕಾಗಿತ್ತು ಅದರ ಬಗ್ಗೆ ಪ್ರಸ್ತಾಪನೆ ಮಾಡಲಿಲ್ಲ ಅನ್ನೋದು ಹೇಳ್ತೇನೆ. ಮೊದಲಿಗೆ ಅವರು ಹೇಳಿದ್ದು ಆ್ಯಸ್ ಯೂಶುವಲ್ ಪಹಲ್ಗಾಮ್ನಿಂದ ಆರಂಭಿಸಿದರು, ಆ ದಾಳಿಯನ್ನು ಖಂಡಿಸಿದ್ರು. ಆ ನಂತರ ಆಪರೇಷನ್ ಸಿಂಧೂರದ ಬಗ್ಗೆ ಮಾತನಾಡಿದ್ರು. ಆ ನಂತರ ನಡೆದಂತಹ ಏನು ಸಂಘರ್ಷ ಇದೆ, ಪಾಕಿಸ್ತಾನ ತೋರಿಸಿದಂತಹ ಉದ್ದಟತನ ಏನಿದೆ ಅದರ ಬಗ್ಗೆ ಮಾತನಾಡಿದ್ರು. ಪ್ಲಸ್ ಪಾಕಿಸ್ತಾನ ಆ ನಂತರ ಹೆದರ್ಕೊಳ್ತು, ಕಂಡ ಕಂಡ ದೇಶಗಳ ಹತ್ರ ಹೋಗಿ ನಮಗೆ ಶಾಂತಿಗೆ ಮಾತುಕತೆಗೆ ಕರ್ಸೋಕ್ಕೆ ಹೇಳಿ ಅಥವಾ ಯುದ್ಧ ವಿರಾಮವನ್ನು ಘೋಷಣೆ ಮಾಡೋಕ್ಕೆ ಹೆಲ್ಪ್ ಮಾಡಿ ಅಂತ ಬೇಡ್ಕೊಳ್ತು. ಪಾಕಿಸ್ತಾನ ನಮಗೆ ಆಶ್ವಾಸನೆ ಕೊಡ್ತು, ಇನ್ಮೇಲೆ ದಾಳಿ ಮಾಡಲ್ಲ ಅಂತ. ಸೊ ನಾವು ಸಹ ಒಪ್ಕೊಂಡ್ವಿ ಅಂತ ಮೋದಿಯವರು ಹೇಳ್ತಾರೆ. ಮುಖ್ಯವಾಗಿ ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ, ಏನು ಅಂದರೆ ಮುಂದೆ ಈ ರೀತಿಯಾದಂತಹ ಈ ಘಟನೆಗಳು ನಡೆದರೆ ನಾವು ಇದೇ ರೀತಿಯೇ ಪ್ರತಿಕ್ರಿಯೆಯನ್ನು ಕೊಡ್ತೀವಿ ಅಂತ ಒಂದು. ಇನ್ನೊಂದು, ಈ ಆಟಮ್ ಬಾಂಬ್ ಅನ್ನುವಂತಹ, ನ್ಯೂಕ್ಲಿಯರ್ ಬಾಂಬ್ ಅನ್ನುವಂತಹ ಬ್ಲ್ಯಾಕ್ ಮೇಲ್ ಏನಿದೆ ಅದು ನಮ್ಮ ಹತ್ರ ತೋರ್ಸೋಕೆ ಹೋಗಬೇಡಿ ಅಂತ. ಅದೆಲ್ಲ ಕರೆಕ್ಟ್ ಇದೆ, ಸರಿ ಇದೆ, ಸೂಪರ್, ಚೆನ್ನಾಗಿದೆ. ಆದರೆ ಅಷ್ಟಕ್ಕೆ ಮುಗಿಸ್ಬಿಟ್ರು.
ಅಷ್ಟಕ್ಕೆ ಮುಗಿಸಿದ್ರು. ಮುಖ್ಯವಾಗಿ ಮೂರು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗಿತ್ತು, ಇಡೀ ದೇಶ ಕಾಯ್ತಾ ಇತ್ತು. ಆ ಪ್ರಶ್ನೆಗಳು ಏನು ಅಂತ ನಾನು ಹೇಳ್ತೀನಿ. ಮೊದಲನೇ ಪ್ರಶ್ನೆ, ಪಹಲ್ಗಾಮ್ನಲ್ಲಿ ಭದ್ರತಾ ವೈಫಲ್ಯ ಯಾಕಾಯಿತು? ಆ ಉಗ್ರವಾದಿಗಳು ಒಳಗಡೆ ಹೆಂಗೆ ಬಂದರು? ಆ ಘಟನೆಯನ್ನು ಹೇಗೆ ಮಾಡಿದ್ರು? ಯಾಕೆ ವೈಫಲ್ಯ ಆಯಿತು? ಅದರ ಬಗ್ಗೆ ವಿವರಣೆಯನ್ನು ಕೊಡಬೇಕಾಗಿತ್ತು. ಅಥವಾ ಯಾರು ಹೊಣೆ ಅದಕ್ಕೆ, ಏನು ಕ್ರಮ ಕೈಗೊಂಡಿದ್ದೀರಿ ಆ ವ್ಯಕ್ತಿಗಳ ವಿರುದ್ಧ, ಅದರ ಬಗ್ಗೆ ಪ್ರಸ್ತಾಪನೆ ಇಲ್ಲ. ಭದ್ರತಾ ವೈಫಲ್ಯದ ಬಗ್ಗೆ ಪ್ರಸ್ತಾಪನೆ ಇಲ್ಲ. ಅದನ್ನು ಅಲ್ಲಿಗೆ ಬಿಟ್ಟರು. ಎರಡನೇ ಪ್ರಶ್ನೆ, ಇಲ್ಲಿಯವರೆಗೆ ಭಾರತ ಪಾಕಿಸ್ತಾನದ ನಡುವಿನ ಯಾವುದೇ ಸಂಘರ್ಷ ಆಗಿರಬಹುದು, ಕಾಶ್ಮೀರದ ವಿಚಾರ ಆಗಿರ್ಬೋದು, ಪ್ರತಿಯೊಂದಕ್ಕೂ ಸಹ ಈ ಒಂದು ಒಪ್ಪಂದನೇ ಇದೆ, ಶಿಮ್ಲಾ ಒಪ್ಪಂದ. ಅದರ ಪ್ರಕಾರ ಇದು ಬೈಲ್ಯಾಟ್ರಲ್ ಇಶ್ಯೂ, ದ್ವಿಪಕ್ಷೀಯ ಮಾತುಕತೆ ಮೂಲಕ ಮಾತ್ರನೇ ಅದು ಬಗೆಹರಿಸ್ಕೊಳ್ಬೇಕು, ಮೂರನೇ ವ್ಯಕ್ತಿಗೆ ಅವಕಾಶ ಇಲ್ಲ. ಆದರೂ ಅಮೇರಿಕಾಗೆ ಮೂಗು ತೂರಿಸೋದಕ್ಕೆ ಅವಕಾಶ ಕೊಟ್ಟಿದ್ಯಾಕೆ? ಡೊನಾಲ್ಡ್ ಟ್ರಂಪ್ಗೆ ಅವಕಾಶ ಕೊಟ್ಟಿದ್ಯಾಕೆ? ಯಾವ ಸನ್ನಿವೇಶದಲ್ಲಿ ಅದು ಮಾಡಬೇಕಾಯ್ತು? ಆ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ ಮೋದಿಯವರು. ಇನ್ನು ಬಹಳ ಮುಖ್ಯವಾದಂತಹ ಮೂರನೇ ಪ್ರಶ್ನೆ, ಯುದ್ಧ ವಿರಾಮವನ್ನು ಘೋಷಣೆ ಮಾಡಬೇಕಾಗಿದ್ದಿದ್ದು ಭಾರತ ಅಥವಾ ಪಾಕಿಸ್ತಾನ ಅಥವಾ ಇಬ್ಬರು. ಅಮೇರಿಕ ಯಾಕೆ ಇವರಿಬ್ಬರಿಗಿಂತ ಮೊದಲೇ ಘೋಷಣೆ ಮಾಡ್ತು? ಅವರಿಗೆ ಆ ಅಧಿಕಾರ ಕೊಟ್ಟವರು ಯಾರು? ಡೊನಾಲ್ಡ್ ಟ್ರಂಪ್ ಯಾಕೆ ಘೋಷಣೆ ಮಾಡಿದ್ರು ಯುದ್ಧ ವಿರಾಮ ಅಂತ? ಹಾಗಾದರೆ ಬಲವಂತಕ್ಕೆ ನಿಮ್ಮನ್ನ ಒಪ್ಪಿಸಿದರ? ನೀವು ಯಾಕೆ ಒಪ್ಪಿಕೊಂಡರಿ? ಈ ಪ್ರಶ್ನೆಗಳಿಗೆ ಉತ್ತರ ಇಲ್ಲ. ಇವು ಮುಖ್ಯವಾದ ಪ್ರಶ್ನೆಗಳು. ಇನ್ನು ಅದಕ್ಕೆ ಸಂಬಂಧಪಟ್ಟಂತಹ ಸಬ್ ಪ್ರಶ್ನೆಗಳು ಏನಿರ್ತವೆ ಅಂದರೆ, ಈಗ ಟ್ರಂಪ್ ಮಧ್ಯಪ್ರವೇಶ ಮಾಡಿದ್ದಾರೆ, ಮುಂದಕ್ಕೆ ಮಧ್ಯಪ್ರವೇಶ ಮಾಡೋಕ್ಕೆ ಬಿಡ್ತೀರಾ? ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಮಸ್ಯೆಗಳಿಗೆ ನಾವು ಮಧ್ಯಪ್ರವೇಶ ಮಾಡ್ತೀವಿ ಅಥವಾ ಮಧ್ಯಸ್ಥಿಕೆ ವಹಿಸ್ತೀವಿ ಅಂತ ಅಮೇರಿಕ ಹೇಳ್ತಾ ಇದೆಯಲ್ಲ, ಅದಕ್ಕೆ ಮುಂದಕ್ಕೆ ಅವಕಾಶ ಮಾಡಿ ಕೊಡ್ತೀರಾ? ಆ ಪ್ರಶ್ನೆಗಳನ್ನು ಸಹ ಜನ ಕೇಳ್ತಿದ್ದಾರೆ. ಅದಕ್ಕೂ ಒಂದು ಕ್ಲಾರಿಟಿ ಇಲ್ಲ, ಅದನ್ನು ಕೊಟ್ಟಿಲ್ಲ. ಇನ್ನು ಪಹಲ್ಗಾಮ್ಗೆ ವಾಪಸ್ ಹೋಗೋದಾದರೆ ಅಲ್ಲಿ ಅವತ್ತು ಯಾಕೆ ಸೆಕ್ಯೂರಿಟಿ ಇರಲಿಲ್ಲ, ಭದ್ರತಾ ವೈಫಲ್ಯ ಅಂತ ಮೊದಲೇ ಹೇಳಿದೆ. ಆದರೂ ಸಹ ಅದಕ್ಕಿಂತ ಮೂರ್ನಾಲ್ಕು ದಿನಗಳ ಹಿಂದೆನೇ ಸ್ವತಃ ನರೇಂದ್ರ ಮೋದಿ ಅವರೇ ಕಾಶ್ಮೀರಕ್ಕೆ ಭೇಟಿ ಕೊಡಬೇಕಾಗಿತ್ತು ಆ ಏಪ್ರಿಲ್ ಹತ್ತೊಂಬತ್ತು, ಹದಿನೆಂಟು ಹತ್ತೊಂಬತ್ತಕ್ಕೆ. ಯಾಕೆ ಹೋಗಲಿಲ್ಲ?
ಅದಕ್ಕೆ ಕಾರಣ ಏನು? ಮತ್ತು ಪ್ರಧಾನಿಗಳ ಭೇಟಿ ಸಂದರ್ಭ ಇರಬೇಕಾದ್ರೆ ಸುತ್ತಮುತ್ತಲ ಪ್ರದೇಶಗಳನ್ನು ಕೋಂಬಿಂಗ್ ಮಾಡಿರ್ತಾರೆ, ಸರ್ಚ್ ಮಾಡಿರ್ತಾರೆ, ಸ್ಯಾಟಲೈಟ್ ಬಳಸ್ಕೊಂಡು ಯಾರಿದ್ದಾರೆ, ಯಾರು ಬರ್ತಿದ್ದಾರೆ, ಯಾರು ಹೋಗ್ತಿದ್ದಾರೆ ಸಂಪೂರ್ಣವಾಗಿ ಚೆಕ್ ಮಾಡ್ತಾರೆ. ಬೆಂಗಳೂರಿನಂಥ ನಗರಕ್ಕೆ ಬಂದ್ರೇ ಚೆಕ್ ಮಾಡ್ತಾರೆ, ಇನ್ನು ಜಮ್ಮು ಕಾಶ್ಮೀರಕ್ಕೆ ಹೋದರೆ ಚೆಕ್ ಮಾಡಲ್ವಾ, ಕಾಶ್ಮೀರಕ್ಕೆ ಹೋದರೆ ಚೆಕ್ ಮಾಡಲ್ವಾ? ಆ ಚೆಕ್ಕಿಂಗ್ ಆದ ಮೇಲೂ ಸಹ ಯಾಕೆ ಯಾವ ಉಗ್ರವಾದಿಗಳು ಅಲ್ಲಿ ಕಂಡು ಬಂದಿಲ್ಲ? ಮತ್ತು ಕೊನೆಯದಾಗಿ, ಆವತ್ತು ನರಹತ್ಯೆ ನಡೆಸಿ ಹೋದರಲ್ಲ ಉಗ್ರವಾದಿಗಳು, ಇಪ್ಪತ್ತೇಳು ಜನರನ್ನ, ಅಮಾಯಕರನ್ನ, ಪ್ರವಾಸಿಗರನ್ನ ಗುಂಡಿಟ್ಟುಕೊಂಡ್ರಲ್ಲ, ಅವರು ಎಲ್ಲಿದ್ದಾರೆ? ಅವರನ್ನು ಯಾಕೆ ಇಲ್ಲಿಯವರೆಗೆ ಬಂಧಿಸಲು, ಕೊಲ್ಲೋದಕ್ಕೋ ಇನ್ನೇನಕ್ಕೋ ಸಾಧ್ಯ ಆಗಿಲ್ಲ? ಈ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗಿತ್ತು. ಇವರು ಬಂದು ನ್ಯೂಸ್ ರೀಡಿಂಗ್ ಮಾಡಿ ನ್ಯೂಸ್ ಚಾನೆಲ್ಗಳಲ್ಲಿ ಆಲ್ರೆಡಿ ಬಂದಿರುವ ಸುದ್ದಿಯನ್ನು ಇವ್ರ ಬಾಯಿಂದ ಹೇಳೋದಕ್ಕೆ ಏನು ಅವಶ್ಯಕತೆ ಇರಲಿಲ್ಲ. ಅದನ್ನು ಸುದ್ದಿಗಳನ್ನು ನೋಡಿ ಅಥವಾ ಆರ್ಮಿಯವರ ಪ್ರೆಸ್ ಕಾನ್ಫರೆನ್ಸ್ ನೋಡಿ ನಾವು ತಿಳ್ಕೊಳ್ತಾ ಇದ್ವಿ ಪ್ರತಿದಿನ, ಪ್ರತಿ ಕ್ಷಣ. ಮೋದಿಯವರು ಪ್ರಧಾನಮಂತ್ರಿಗಳಾಗಿ ಈ ದೇಶವನ್ನು ಉದ್ದೇಶಿಸಿ ಮಾತನಾಡಬೇಕಾದ್ರೆ ಮುಖ್ಯವಾದ ಪ್ರಶ್ನೆಗಳನ್ನು ಉತ್ತರ ಕೊಡಬೇಕಾಗಿತ್ತು ಅಥವಾ ಮುಖ್ಯವಾದ ವಿಚಾರಗಳನ್ನು ಪ್ರಸ್ತಾಪ ಮಾಡಬೇಕಾಗಿತ್ತು. ಅದು ಮಾಡಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಂದರೆ ಇವ್ರ ಹತ್ರ ಉತ್ತರ ಇಲ್ಲ ಅಂತ ಆಯಿತು. ಇವರ ಬಳಿ ಉತ್ತರ ಇಲ್ಲ. ನರೇಂದ್ರ ಮೋದಿಯವರ ಬಳಿ, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಬಳಿ ಯಾಕೆ ನಡೆಯಿತು, ಹೇಗೆ ನಡೆಯಿತು, ಯಾಕೆ ಆಯಿತು, ಅಮೇರಿಕ ಯಾಕೆ ಬಂತು, ಈ ಯಾವುದಕ್ಕೂ ಉತ್ತರ ಇಲ್ಲ. ಇದು ಬಹಳ ಅಪಾಯಕಾರಿ ಸಿಚುವೇಶನ್ ಭಾರತಕ್ಕೆ. ಪ್ರಧಾನಿಯಾಗಿ ಅವರು ಉತ್ತರವನ್ನು ಸ್ಪಷ್ಟವಾಗಿ ಕೊಡಬೇಕಾಗಿತ್ತು. ಇಂತಿಂತಹ ಕಾರಣಕ್ಕೆ ಆ ಘಟನೆ ನಡೆಯಿತು, ಇಂತಿಂತಹ ಕಾರಣಕ್ಕೆ ಅಮೇರಿಕ ಪ್ರವೇಶಕ್ಕೆ ಅವಕಾಶ ಕೊಟ್ವಿ ಅಂತ ಅಟ್ಲೀಸ್ಟ್ ಅದನ್ನಾದರೂ ಹೇಳಬೇಕಾಗಿತ್ತು. ಕೊಡಬಾರ್ದಿತ್ತು ಅಮೇರಿಕಾಗೆ, ಮುಂದಕ್ಕೆ ಕೊಡಲ್ಲ ಅಂತಲೂ ಕೂಡ ಹಾಮಿ ಕೊಟ್ಟಿಲ್ಲ ಇವತ್ತು ನರೇಂದ್ರ ಮೋದಿಯವರು. ಸೊ ಸಾಕಷ್ಟು ಪ್ರಶ್ನೆಗಳ ನಡುವೆನೆ ಕೇವಲ ವಾರ್ತೆ ಓದಿ ಮುಗಿಸಿ ಮೋದಿಯವರು ಬಹಳ ದಿನಗಳ ನಂತರ ಏಟ್ ಪಿ ಎಮ್ಗೆ ಬಂದು ತಮ್ಮ ಭಾಷಣವನ್ನು ಮಾಡಿ ಹೋದರು. ಇಷ್ಟೇ. ಇದೇ ರೀತಿಯ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.